ನಮಸ್ತೆ ಎಲ್ರಿಗೂ, Kitchen Kannadathi YouTube ಚಾನಲ್ಗೆ ಸ್ವಾಗತ. ಇನ್ನೂ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರೆ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇವತ್ತು ಪುಂಡಿ ಪಲ್ಯ ಮಾಡಿ ಮಾಡೋದು ಹೇಗೆ ಅಂತ ನೋಡೋಣ. ಇದು ಉತ್ತರ ಕರ್ನಾಟಕ ಸ್ಪೆಷಲ್ಲು. ನಾವು ಇದಕ್ಕೆ ಪುಂಡಿ ಸೊಪ್ಪು ಅಂತ ಕರಿತೀವಿ, ಕೆಲವೊಂದು ಕಡೆ ಇದನ್ನು ಗೋಂಗೂರ ಸೊಪ್ಪು ಅಂತ ಕರೀತಾರೆ. ಸೊ ಸ್ವಲ್ಪ ಹುಳಿ ಇರುತ್ತೆ ಇದು ಸೊಪ್ಪು, ಮತ್ತು ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಹಾಗಾಗಿ ನಾನು ಒಂದು ಎರಡು ಮೂರು ಸಲ ಯಾವುದೇ ಸೊಪ್ಪಾಗಲಿ ನೀಟಾಗಿ ತೊಳ್ಕೊಬೇಕು. ಬಿಡಿಸಿ ನಾನೊಂದು ಮೂರು ಸಲ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಇವಾಗ ಕುಕ್ಕರಲ್ಲಿ ಹಾಕೊಳ್ಳೋಣ. ಪೂರ್ತಿ ಅದು ನೀರೆಲ್ಲ ಸ್ವಲ್ಪ ಹಿಂಗೆ ಜಾನದ ಮೇಲೆ, ಅಂದರೆ ಇವಾಗ ನೀರೆಲ್ಲ ಪೂರ್ತಿ ಹೋದ್ಮೇಲೆ ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನೊಂದು ಎರಡು ಸ್ಪೂನು ಶೇಂಗಾ, ಕಾಲು ಟೀ ಸ್ಪೂನು ಮೆಂತ್ಯ, ಹಾಗೆ ನಾಲ್ಕರಿಂದ ಐದು ಹಸಿಮೆಣ್ಸಿಕಾಯಿ ಹಾಕೋತಿದ್ದೀನಿ. ನೀವು ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಹಾಗೆ ಒಂದು ಲೋಟ ನೀರು ಹಾಕ್ಕೊಂಡು ಇದನ್ನು ಒಂದು ನಾಲ್ಕರಿಂದ ಐದು ವಿಜಿಲ್ ಕೂಗಿಸ್ಬೇಕು. ಯಾಕಂದರೆ ಫುಲ್ಲು ಆ ಸೊಪ್ಪು ಸಾಫ್ಟ್ ಆಗಬೇಕು. ಹಾಗಾಗಿ ಒಂದು ಐದು ಐದು ಕೂ ಕೂಗಿಸ್ಕೊಂಡಿದ್ದೀನಿ. ಸೊ ನೋಡಿ ಈ ಥರ ಆಗಿದೆ ಇವಾಗ. ಈಗ ಅದನ್ನು ಸ್ವಲ್ಪ ಹುಳಿ ಬಿಟ್ಟಿರುತ್ತೆ, ಹಾಗಾಗಿ ನಾನೊಂದು ತಣ್ಣೀರನ್ನೇ ಒಂದು ಗ್ಲಾಸ್ ತಣ್ಣೀರು ಹಾಕ್ಕೊಂಡು ಅದು ಪೂರ್ತಿ ಅದು ಹುಳಿ ಅದು ತೊಳ್ಕೊ ಅದನ್ನು ವಾಶ್ ಮಾಡಬೇಕು. ಅದೇ ನೀರಲ್ಲಿ ಸ್ವಲ್ಪ ಹುಳಿ ಕಡಿಮೆ ಆಗುತ್ತೆ. ಬೇಕನ್ನೋರು ಎರಡರಿಂದ ಮೂರು ಸಲಿನೂ ವಾಶ್ ಮಾಡ್ಬೋದು. ಸೊ ನಾನು ಸ್ವಲ್ಪ ಹುಳಿ ಹುಳಿ ಇರಲಿ ಅಂತ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡು ಆ ಸೊಪ್ಪೆಲ್ಲ ಅದರಲ್ಲಿ ಸ್ವಲ್ಪ ಎಲ್ಲ ಕ್ಲೀನಾಗಿ ತೊಳ್ಕೊಳ್ಳೋ ಥರನೇ ತಕ್ಕೊಂಡು ಅದನ್ನ ಎಲ್ಲ ಹಿಂಡಿ ಒಂದು ಪಾತ್ರೆಗೆ ತಗೊಂಡು ಇಟ್ಕೊಂಡಿದ್ದೀನಿ. ಈಗ ನೋಡಿ ಈ ಥರ ಬಂದಿದೆ ಅದು. ಹಾಗೆ ಅದಕ್ಕೆ ಹಾಕೋಕ್ಕೆ ನಾನು ರವೆ ತೊಗೊಂಡಿದ್ದೀನಿ, ಬನ್ಸಿ ರವೆ ಒಂದು ನಾಲ್ಕರಿಂದ ಐದು ಸ್ಪೂನು. ನೀವು ನುಚ್ಚಕ್ಕಿ ಹಾಕ್ಕೋಬೋದು, ಇಲ್ಲ ಹೆಸರು ಕಾಳಲ್ಲೂ ಮಾಡ್ಬೋದು. ಸೊ ಅದು ನಿಮ್ಮ ನಿಮ್ಮ ಇಷ್ಟ. ಸೊ ನಾನಿವಾಗ ರವೆ ತೊಗೊಂಡಿದ್ದೀನಿ, ರವೆಲೂ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಬಿಸಿಗಿಟ್ಟಿದೆ, ನೀರು ಕುದೀತಾ ಇರಬೇಕಾದ್ರೆ ಈ ಬನ್ಸಿ ರವೆನೇ ಹಾಕೋಬೇಕು. ಸಣ್ಣ ರವೆ ಅಷ್ಟು ಚೆನ್ನಾಗಿರಲ್ಲ, ಉಪ್ಪಿಟ್ಟು ರವೆ ಬರುತ್ತಲ್ಲ ದಪ್ಪ ರವೆ, ಅದೇ ಹಾಕ್ಕೋಬೇಕು. ಸ್ವಲ್ಪ ಅದು ಹಾಕಿ ಚೆನ್ನಾಗಿ ಕುದಿಬೇಕಾದ್ರೇ ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕ್ಕೋಬೇಕು. ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕ್ಕೊಂಡು ಒಂದು ಸ್ವಲ್ಪ ಅದು ನೀರು ಹಿಂಗೋವರೆಗೂ ಕುದಿಸ್ಬೇಕು. ಹಾಗೆ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕೋತಿದ್ದೀನಿ. ಹಾಕ್ಕೊಂಡು ಇವಾಗ ಸ್ವಲ್ಪ ನೀರು ಇಂಗದ ಮೇಲೆ ಆ ಪುಂಡಿ ಪಲ್ಯ ಎಲ್ಲ ತೊಳೆದಿಟ್ಕೊಂಡಿದ್ವಲ್ಲ ಅದನ್ನ ಇವಾಗ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕದು. ಪೂರ್ತಿ ರವೆ ಮತ್ತು ಈ ಪುಂಡಿ ಸೊಪ್ಪು ಎಲ್ಲ ನೀಟಾಗಿ ಫುಲ್ ಮಿಕ್ಸ್ ಆಗಬೇಕು. ಸೊ ಅದು ಜಜ್ಜಿಟ್ಕೊಳ್ಳೋಕ್ಕೆ ನಾನು ಸ್ವಲ್ಪ ಜೀರಿಗೆ ಮತ್ತು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಸೊ ಜೀರಿಗೆ ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿಬಿಟ್ಟು ಅದಕ್ಕೆ ಹಾಕೋಬೇಕು. ಅದು ಸ್ವಲ್ಪ ಸ್ಪೂನಿಂದ ಮಿಕ್ಸ್ ಮಾಡೋಕ್ಕಿಂತ ಈ ಥರ ಹುಟ್ಟು ಅಂತಾರೆ, ಇಲ್ಲ ಅಂತಂದರೆ ಈ ಮುದ್ದೆ ಕೋಲು ಬರುತ್ತಲ್ಲ ಆ ಥರದಲ್ಲಿ ಮಿಕ್ಸ್ ಮಾಡೋದು ಚೆನ್ನಾಗಿರುತ್ತೆ. ಸೊ ಅಮ್ಮ ಹೆಲ್ಪ್ ಮಾಡ್ತಿದ್ರು ಪುಂಡಿ ಸೊಪ್ಪು ಮಾಡೋಕ್ಕೆ, ನಾನು ಸ್ವಲ್ಪ ಮಾಡಿದೆ, ಅವ್ರು ಸ್ವಲ್ಪ ಹೆಲ್ಪ್ ಮಾಡಿದ್ರು. ಸೊ ಅವ್ರ ಕೈ ರುಚಿ ಅಂದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಅವ್ರ ಹತ್ರನೇ ಸ್ವಲ್ಪ ಮಾಡಿಸ್ದೆ, ಚೆನ್ನಾಗಿ ಬಂದಿತ್ತು ಮಾತ್ರ, ಸೂಪರಾಗಿ ಬಂದಿತ್ತು. ನೋಡಿ ಎಷ್ಟು ನೀಟಾಗಿ ಮಿಕ್ಸ್ ಆಗಿದೆ. ಒಂಚೂರು ರವೆ ಅಂತ ಕಾಣಿಸ್ತಾ ಇದೆ, ಏನೂ ಕಾಣಿಸ್ತಾ ಇಲ್ಲ ರವೆ.
ಇವಾಗ ನಾನು ಲಾಸ್ಟಲ್ಲಿ ಸ್ವಲ್ಪ ಜೀರಿಗೆ ಮತ್ತು ಬೆಳ್ಳುಳ್ಳಿ ಕುಟ್ಕೊಂಡಿದ್ದು, ಹಾಗೆ ಸ್ವಲ್ಪ ಎಣ್ಣೆ ಹಾಕೋತಿದ್ದೀನಿ. ಯಾಕಂದರೆ ಒಗ್ಗರಣೆ ಮಾಡ್ಕೊಳ್ಳಲ್ಲ ಇದಕ್ಕೆ, ಹಾಗೆ ಅದೇ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ರೆ ಇವಾಗ ರೊಟ್ಟಿನೂ ರೆಡಿ ಆಗ್ತಿದೆ, ಜೋಳದ ರೊಟ್ಟಿ. ಸೊ ಅಮ್ಮನೇ ಮಾಡ್ತಿದ್ದಾರೆ ಬಿಸಿ ಬಿಸಿ ಜೋಳದ ರೊಟ್ಟಿ ಜೊತೆ ಪುಂಡಿ ಪಲ್ಯ ಮಸ್ತ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಜೋಳದ ರೊಟ್ಟಿ ಅದ್ರ ಮೇಲೆ ಸ್ವಲ್ಪ ಪುಂಡಿ ಪಲ್ಯ ಹಾಕ್ಕೊಂಡು ಅದಕ್ಕೆ ನೀವು ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಹಾಕ್ಕೋಬೋದು. ನಾನು ಸ್ವಲ್ಪ ಎಣ್ಣೆ ಹಾಕೋತಿದ್ದೀನಿ. ಹಾಗೆ ಒಂದು ಸೌತೆಕಾಯಿ, ಅದು ಉತ್ತರ ಕರ್ನಾಟಕದ ಊರ ಕಡೆದೇ ಜವಾರಿ ಸೌತೆಕಾಯಿ, ಹಾಗೆ ಗಜ್ರಿ. ಸೊ ರೆಡಿ ಆಯಿತು ರೊಟ್ಟಿ ಪುಂಡಿ ಪಲ್ಯ ಸೊಪ್ಪು.